ಸರ್ಕಾರ ಇದರಲ್ಲೂ ಪಾಲಿಟಿಕ್ಸ್ ಮಾಡಿದೆ. ಬಹಳ ದುಃಖ ಆಗಿದೆ ನಮಗೆ. ಸರ್ಕಾರ ಇದಕ್ಕೆ ಪೂರ್ಣವಾಗಿ ವಿರೋಧ ಮಾಡಿದೆ. ಯಾವುದೇ ಶಾಲಾ ಮಕ್ಕಳು, ಸರ್ಕಾರಿ ಅಧಿಕಾರಿಗಳು ಭಾಗವಹಿಸಬಾರ್ದು ಅನ್ನುವಂಥ ಸೂಚನೆಯನ್ನು ಮೌಖಿಕವಾಗಿ ಅವರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ದುರದೃಷ್ಟಕರ. ಎರಡನೇದು, ಇದಕ್ಕೆ ವಿರೋಧ ನಡೆದಿರುವಂಥದ್ದು, ಗುಲ್ಬರ್ಗದಲ್ಲಿ ಪ್ರತಿಭಟನೆ ಮಾಡಿರುವಂಥದ್ದು, ಯಾವ ಕಾರಣಕ್ಕಾಗಿ ನೀವು ವಿರೋಧ ಮಾಡಿದ್ದೀರಿ, ಯಾವ ಮಾನಸಿಕತೆಯಿಂದ ವಿರೋಧ ಮಾಡಿದ್ದೀರಿ? ಇವತ್ತು ಭಾರತೀಯ ವಿಚಾರಧಾರೆಯನ್ನ, ನಮ್ಮ ಕೃಷಿ ಪದ್ಧತಿಯನ್ನ, ನಮ್ಮ ಆಹಾರ ಪದ್ಧತಿಯನ್ನ, ನಮ್ಮ ಆರೋಗ್ಯ ಪದ್ಧತಿಯನ್ನ, ನಮ್ಮ ಕಲೆಯನ್ನ ಜನಕ್ಕೆ ಹೇಳಿಕೊಡೋದೇ ತಪ್ಪ ಅನ್ನುವಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇವತ್ತು ಎದ್ದಿದೆ. ಅದಕ್ಕಾಗಿ ದುಃಖ ಆಗಿದೆ. ಆದರೆ ನಾವೇ, ಯಾಕೆಂದ್ರೆ ಭಾರತೀಯ ವಿಚಾರ ಸಂಗಮ ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ. ಇಲ್ಲಿ ಯಾವುದೋ ಬಿಜೆಪಿಯ ಚಿಹ್ನೆಗಳಿಲ್ಲ ಅಥವಾ ಬಿಜೆಪಿಯವರೇ ಬಂದು ಇಲ್ಲಿ ಭಾಗವಹಿಸ್ತಾರೆ, ಅವರ ನೇತೃತ್ವ ವಹಿಸ್ತಾರೆ ಅನ್ನುವಂಥದ್ದಿಲ್ಲ. ರಾಜಕೀಯೇತರವಾಗಿ ನಡೆಯುವಂಥ ಒಂದು ವಿಚಾರಧಾರೆ ಮತ್ತು ಜನಕ್ಕೆ ಒಳ್ಳೆ
ಸರ್ಕಾರದ ಬಗ್ಗೆ ಆಕ್ಷೇಪ ಸರ್ಕಾರಕ್ಕೆ ವಿರೋಧನೂ ಮಾಡಿಲ್ಲ, ಮತ್ತು ಯಾವುದೋ ಯಾವ ಬರೋರ್ನ ಯಾರು ಅಡ್ಡಿಪಡಿಸಿದೆ
ಸರ್ಕಾರ ವಿರೋಧ ಮಾಡಿದೆ. ಸರ್ಕಾರ ಎಲ್ಲ ಶಾಲಾ ಸಂಸ್ಥೆಗಳಿಗೆ ಯಾರು ಕೂಡ ಇದರಲ್ಲಿ ಭಾಗವಹಿಸಬಾರ್ದು ಅನ್ನುವಂಥ ಮೌಖಿಕ ಆದೇಶವನ್ನು ಕೊಟ್ಟಿದ್ದಾರೆ.
ಅಲ್ಲ, ಲಿಖಿತವಾಗಿ ಎಲ್ಲೋ
ಯಾವುದೇ ಟೀಚರ್ಸ್ ಲಿಖಿತವಾಗಿ ಕೊಡಲ್ಲ, ಅವ್ರು ಲಿಖಿತವಾಗಿ ಕೊಡೋಕೆ ಧೈರ್ಯ ಬೇಕಲ್ಲ, ಆ ಧೈರ್ಯನೂ ಅವರಿಗಿಲ್ಲ.
ಎಲ್ಲಿ
ಹೋಗ್ಲಿ, ಕೊಡೋದಾದ್ರೂ ಲಿಖಿತ ಕೊಡಬೇಕಾಗಿತ್ತು, ಆ ಧೈರ್ಯನೂ ತೋರಲ್ಲ. ಅಂದ್ರೆ ಒಂದು ಧೈರ್ಯ ಇಲ್ಲದಂತ ಸರ್ಕಾರ ಮತ್ತು ನಮ್ಮ ವಿಚಾರಧಾರೆಗೆ ವಿರೋಧ ಇರುವಂತ ಒಂದು ಸರ್ಕಾರ ಇದು. ಅದಕ್ಕಾಗಿ ಅವರು ಇದನ್ನು ಮಾಡ್ತಾ ಇದ್ದಾರೆ. ಇರಬಾರ್ದಲ್ಲ, ಮಕ್ಕಳಲ್ಲಿ ಕೂಡ ಆ ವಿಷ ಬೀಜ ಯಾಕೆ ಬಿತ್ತಬೇಕು ನಾವು?
ಅಲ್ಲಲ್ಲ, ಹಿಂದೇನು
ಮುಖ್ಯಮಂತ್ರಿಗಳಿಗೆ ಅಧಿಕೃತ ಆಹ್ವಾನ ಆಗಿದೆ, ಉದ್ಘಾಟನೆಯಲ್ಲಿ ಅವರ ಹೆಸರು ಇದೆ, ಆದ್ರೆ ನಮ್ಗೆ ಆಹ್ವಾನನೇ ಕೊಟ್ಟಿಲ್ಲ ಅಂತ ತಪ್ಪಿಸ್ಕೊಳ್ಳೋದಕ್ಕಾಗಿ ಅವ್ರು ಹೇಳಿದ್ದಾರೆ.
ಅಲ್ಲ, ಅವರು ಅಧಿಕೃತವಾಗಿ ಹೇಳಿದ್ದಾರೆ ಮೇಡಮ್, ಬಂದಿಲ್ಲ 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 ಬಂದಿಲ್ಲ, ಬೇರೆ ಇರಲಿ, ಒಂದು ನಿಮಿಷ, ಯಾವುದು ಸಿಕ್ಕಿಲ್ಲ ಅಂತ
ಯಾಕೆ ಅದರ ಬಗ್ಗೆ ಚರ್ಚೆಗೆ ಹೋಗಲ್ಲ ನಾನು? ಬಜೆಟ್ ಅಧ್ಯಯನ ಮಾಡಬೇಕು, ಯಾವುದನ್ನು ಮೇಲ್ನೋಟಕ್ಕೆ ನೋಡಿ. ನಿನ್ನೆ ಓದಿರುವಂತ ಬಜೆಟ್ ಅಲ್ಲಿ ಎಲ್ಲವೂ ಇಲ್ಲ, ನಿಮ್ಗೆ ಗೊತ್ತಿದೆ. ಹಿಂದೆ MSP ಅದರಲ್ಲಿ ಬರಲ್ವಲ್ಲ, ಇದರಲ್ಲಿ ಬರುತ್ತಾ?
ಸರ್ಕಾರನಿಲ್ಲ ಇದಾಗಿ. ಅಲ್ಲ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ಇಲ್ಲ, ಒಂದು ನಿಮಿಷ, ಇಲ್ಲ, ಒಂದು ನಿಮಿಷ ಮೇಡಮ್.
ಬಜೆಟ್ ಅಲ್ಲಿ ಬರುತ್ತಾ?
ಈಗ ನಿಮ್ಮ
ಮೇಡಮ್ ಮೇಡಮ್ ಸ್ವಲ್ಪ ಪಾಲಿಟಿಕ್ಸ್
ನೀವು ಗೊತ್ತಿಲ್ಲದವರಂಗೆ ಪ್ರಶ್ನೆ ಕೇಳಿದ್ರೆ
ಇಲಾಖೆ ಸಮಾಜ ಇಲ್ಲ, ನಿಮ್ಮ ಇಲಾಖೆ
ಇಲ್ಲ ಇಲ್ಲ, ನಿಮ್ಮ ಇಲಾಖೆ ಡೆವಲಪ್ಮೆಂಟ್ ಬಗ್ಗೆ ಒಂದೆರಡು ನಿಮಿಷ ಮೇಡಮ್.
ಅಲ್ಲಲ್ಲ, ನಾನು ಒಂದ್ ನಿಮಿಷ ಅವ್ರಿಗೆ ಹೇಳಿದೆ.
ನೀವು ಆ ಥರ ಮಾತಾಡ ಆ ಥರ ಮಾತು, ಅವರು ನಮ್ಮವರೇ, ಆ ಥರ ಮಾತಾಡಬೇಡಿ ದಯವಿಟ್ಟು.
ಅಲ್ಲಲ್ಲ, ಒಂದ್ ನಿಮಿಷ, ನಾನು ಆ ತರ ಮಾತಾಡಿದ್ದಿಲ್ಲ.
ನೀವು ಆ ಥರ ಮಾತಾಡಬೇಡಿ. ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು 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 ಆ ಥರ ಮಾತಾಡಬೇಡಿ.
ಅಲ್ಲಲ್ಲಿ
ಇಲ್ಲ, ಡೆವಲಪ್ಮೆಂಟ್ ಬಗ್ಗೆ ಕೇಳ್ತಿರೋದು ಮೇಡಮ್.
ಅಲ್ಲಲ್ಲ, ನೀವು ಕೊಟ್ಟಿದ್ದೆ ಬಜೆಟ್ ಆದ್ರೆ ಹೇಳಿ, ಅದು ಆ ಥರ ಅಲ್ಲ, ನೀವು ಆ ಥರ ಮಾತಾಡೋದು ಸರಿ ಅಲ್ಲ.
MSP ಅನ್ನು ಬಜೆಟ್ ಅಲ್ಲಿ ಘೋಷಣೆ ಮಾಡ್ತಾರ? ಮತ್ತೆ ಬಜೆಟ್ ಅಲ್ಲಿ ಘೋಷಣೆ ಮಾಡ್ತಾರ?
ನೀವು ಆ ಥರ ನೀವು ಆ ಥರ
ಗೊತ್ತಿಲ್ಲ ಅಂತ ಹೇಳ್ತಿಲ್ಲ ಮೇಡಮ್ ಅವರು,
ನೋಡಿ,
ಮಾತಾಡೋದು
ಡೆವಲಪ್ಮೆಂಟ್ ಬಗ್ಗೆ
ನೀವು ಆ ತರ ಮಾತಾಡಬೇಡಿ.
ಸರಿ ಅಲ್ಲ. ನೀವು ಆ ಥರ ಮಾತಾಡಬೇಡಿ.
ಕೇಳ್ತಿರೋದು ಮೇಡಮ್, ಕೇಳ್ತಿರೋದಷ್ಟೇ.
ಒಂದ್ ನಿಮಿಷ ರೀ,
ನೀವು ನೀವು
ಮಾಡಲ್ಲ.
MSP ಅನ್ನ ಬಜೆಟ್ ಅಲ್ಲಿ ಘೋಷಣೆ ಮಾಡಲ್ಲ.
ನೀವು ನೋಡಿ, ಮಾಡಲ್ಲ, ಬೇರೆ ಪರ್ಯಾಯ.
ಹಾ.